ಪರಿಷತ್ ಸದಸ್ಯರಾಗಿ ಡಾಕ್ಟರ್ ಆರತಿ ಕೃಷ್ಣ ಪದಗ್ರಹಣ. ವಿಧಾನ ಪರಿಷತ್ತಿನಲ್ಲಿ ಅನಿವಾಸಿ ಕನ್ನಡಿಗರ ಪರವಾಗಿ ಧ್ವನಿ ಎತ್ತಲು ವಿಧಾನ ಪರಿಷತ್ತಿಗೆ ನಾಮನಿರ್ದೇಶನ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷ ಶಕ್ತಿ ತುಂಬಿದೆ ಎಂದು ನೂತನ ವಿಧಾನ ಪರಿಷತ್ ಸದಸ್ಯೆ, ಅನಿವಾಸಿ ಭಾರತೀಯ ಪರಿಷತ್ತಿನ ಉಪಾಧ್ಯಕ್ಷೆ ಡಾಕ್ಟರ್ ಆರತಿ ಕೃಷ್ಣ ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯರಾಗಿ ಪದಗ್ರಹಣ ಸ್ವೀಕರಿಸಿದ ಬಳಿಕ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅನಿವಾಸಿ ಭಾರತೀಯರು ವಿದೇಶಿ ಕೊಲ್ಲಿ ದೇಶಗಳಲ್ಲಿ ಸಾಕಷ್ಟು ಅನಾನುಕೂಲತೆಗಳನ್ನು ಅನುಭವಿಸುತ್ತಿದ್ದಾರೆ. ಅವರ ಪರವಾಗಿ ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತಲು ಒಂದು ಅವಕಾಶ ದೊರೆತಿದೆ. ಇದನ್ನು ಸದುಪಯೋಗಪಡಿಸಿಕೊಳ್ಳುವುದಾಗಿ ತಿಳಿಸಿದರು. ಚಿಕ್ಕಮಗಳೂರು ಜಿಲ್ಲೆಯ ಮಲೆನಾಡು ಭಾಗದಿಂದ ಬಂದವಳಾಗಿದ್ದ ನಾನು ಆ ಭಾಗದ ಜನರು ಅಡಿಕೆ ರೋಗ ಹಾಗೂ ಕಾಫಿ ಕಾಂಡ ರೋಗ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅವರಿಗೆ ಸೂಕ್ತ ಪರಿಹಾರ ಒದಗಿಸುವುದಾಗಿ ಹೇಳಿದರು.
ಮೊದಲನೇದಾಗಿ ಇವತ್ತು ಅಧಿಕಾರ ಸ್ವೀಕಾರ ಮಾಡೋಕ್ಕೆ ಕಾರಣಕರ್ತರಾದ ನಮ್ಮ ಪಕ್ಷದ ನಾಯಕರು ಶ್ರೀಮತಿ ಸೋನಿಯಾ ಗಾಂಧಿ, ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಶ್ರೀ ರಾಹುಲ್ ಗಾಂಧಿ ಅವರು, ಶ್ರೀ ವೇಣುಗೋಪಾಲ್ ಅವರು, ಶ್ರೀ ಸುರ್ಜೇವಾಲಾ ಅವರು, ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೂ ಮೊದಲನೇದಾಗಿ ನನ್ನ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸ್ತೇನೆ. ಯಾಕಂದರೆ ಅವರು ನನ್ನ ಸೇವೆಯನ್ನು ಗುರುತಿಸಿ ಈ ಒಂದು ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಾರೆ. ನಾನು ಆಲ್ರೆಡಿ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆ ಆಗಿದ್ದೇನೆ. ಸೊ ಮುಂದೆ ನನಗೆ ಸದನದಲ್ಲೂ ಕೂಡ ನಮ್ಮ ಅನಿವಾಸಿ ಕನ್ನಡಿಗರ ಬಗ್ಗೆ ಧ್ವನಿ ಎತ್ತಲು ಇದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಅವಕಾಶ.
ಇಷ್ಟು ದಿವಸ ನಾವು ಅನಿವಾಸಿ ಕನ್ನಡಿಗರದ್ದು ಏನೇ ಸಮಸ್ಯೆ ಇರಲಿ ಸದನದ ಹೊರಗೆ ಮಾತಾಡಬೇಕಿತ್ತು, ಮತ್ತು ಬೇರೆ ಬೇರೆ ಶಾಸಕರು ಅವರು ಮಂತ್ರಿಗಳ ಮೂಲಕ ನಾನು ನಮ್ಮ ಸರ್ಕಾರದ ಗಮನ ಸೆಳೆಯಬೇಕಿತ್ತು. ಯಾಕಂದರೆ ನಾನಲ್ಲಿ ಕೂತು ಮಾತಾಡೋ ಅವಕಾಶ ಇರಲಿಲ್ಲ. ಸೊ ಈಗ ನಮ್ಮ ಅನಿವಾಸಿ ಕನ್ನಡಿಗರು ಕೂಡ ಭಾಳ ಸಂತೋಷ ಆಗಿದೆ. ಯಾಕಂದರೆ ಅವರ ಒಂದು ಸಮಸ್ಯೆನ ಕೊನೆಯದಾಗಿ ಸರ್ಕಾರ ನನ್ನ ಮೂಲಕನಾರು ಆಲಿಸಿ ಅವ್ರದ್ದು ಒಂದು ಸಮಸ್ಯೆ ಬಗೆಹರಿಯುತ್ತೆ ಅಂದರೆ. ಯಾಕಂದರೆ ಅನಿವಾಸಿ ಕನ್ನಡಿಗರು ಅಂದರೆ ಎಲ್ಲರೂ ಕೂಡ ಶ್ರೀಮಂತರಿರಲ್ಲ. ನಮ್ಮ ಭಾಗದವರು ಜಾಸ್ತಿ ಇರೋದು ಕೊಲ್ಲಿ ರಾಷ್ಟ್ರಗಳಲ್ಲಿ ಇದೆ. ಅಲ್ಲಿ ಕೂಡ ತುಂಬ ತುಂಬ ಕಾರ್ಮಿಕರಿದ್ದಾರೆ.
ಸಾಕಷ್ಟು ಸಮಸ್ಯೆಗಳು ಎದುರಿಸ್ತಾ ಇದೆ.
ಮತ್ತು ನಮ್ಮ ಆಫ್ರಿಕಾ ದೇಶ ಅಲ್ಲೆಲ್ಲ ಕೂಡ ತುಂಬ ಕಾರ್ಮಿಕರಿದ್ದಾರೆ. ಸೊ ಅವ್ರದ್ದು ಸಮಸ್ಯೆನೇ ಬೇರೆ ರೀತಿ ಇರುತ್ತೆ. ಮತ್ತು ಕೆಲಸ ಕಳ್ಕೊಂಡು ವಾಪಸ್ ಬರ್ತಾರೆ. ಅವರಿಗೆಲ್ಲ ನಮ್ಮ ಕೇರಳ ಮಾದರಿಲಿ ನಮ್ಮ ಸರ್ಕಾರದವರು ಕೂಡ ಒಂದು ಸಚಿವಾಲಯ ಮಾಡಬೇಕಂತಲೂ ಇದ್ದೀವಿ. ಆ ನಿಟ್ಟಿನಲ್ಲೂ ನನಗೆ ಕೆಲಸ ಮಾಡೋಕ್ಕೆ ಈ ಒಂದು ವಿಧಾನ ಪರಿಷತ್ ಸದಸ್ಯೆಯಾಗಿರೋದು ಅನುಕೂಲ ಆಗುತ್ತೆ.
ಅಲ್ಲಿ ಏನು ಮಾಡ್ತಾರೆ?
ಹೌದು, ನಾವು ಆಲ್ರೆಡಿ ನಮ್ಮದು ಮ್ಯಾನಿಫೆಸ್ಟೋದಲ್ಲಿ ಕೂಡ ಹೊಸ ಸಚಿವಾಲಯ ಮಾಡಬೇಕು ಅನಿವಾಸಿ ಕನ್ನಡಿಗರು ಅಂತ ಆಲ್ರೆಡಿ ನಾವು ಹಾಕ್ಕೊಂಡಿದ್ದೀವಿ. ಅದು ಮಾಡೋದಕ್ಕೆ ನನಗೆ ಈ ಒಂದು ಹುದ್ದೆಯಿಂದ ಇನ್ನೂ ಕೂಡ ಅವಕಾಶ ಜಾಸ್ತಿ ಸಿಗುತ್ತೆ.
ಶಕ್ತಿ ಬಂತು.
ಯಾಕಂದರೆ ಬರೀ ಉಪಾಧ್ಯಕ್ಷೆ ಆಗಿದ್ದು ನನಗೆ ವಿಧಾನ ಪರಿಷತ್ ಅಥವಾ ವಿಧಾನಸಭೆಯಲ್ಲಿ ನಾನು ಇಲ್ಲದೇ ಇದ್ದರೆ ಅಲ್ಲಿ ಮಾತಾಡಿ ಅದ್ರ ಬಗ್ಗೆ ಯಾಕೆ ನಮಗೆ ಸಚಿವಾಲಯ ಬೇಕು ಅನ್ನೋದಕ್ಕೆ ಅಲ್ಲಿ ಈಗ ನನಗೆ ಮಾತಾಡಲು ಅವಕಾಶ ಸಿಕ್ತು. ಹಾಗಾಗಿ ಈ ಅವಧಿ ಮುಗಿಯೋರೊಳಗೆ ಖಂಡಿತ ನಾವು ಸಚಿವಾಲಯನ ಮಾಡಬೇಕನ್ನೋ ಆಸೆ ಇದೆ, ಮಾಡ್ತೀವಿ. ಯಾಕಂದ್ರೆ ನನಗೂ ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ. ಯಾಕಂದರೆ ನಾನು ಮುಂಚೆ ಅಮೆರಿಕ ದೇಶದ ರಾಯಭಾರಿ ಕಚೇರಿಯಲ್ಲಿದ್ದು ಅನಿವಾಸಿ ಭಾರತೀಯ ಸಮಸ್ಯೆಗಳು ಅಲ್ಲೂ ಕೂಡ ನನಗೆ ಅರ್ಥ ಆಗಿತ್ತು. ಅದಾದಮೇಲೆ ನಾನು ಭಾರತ ದೇಶದಲ್ಲಿ ಸಾಗರೋತ್ತರ ಸಚಿವಾಲಯಕ್ಕೂ ಕೂಡ ಅಡ್ವೈಸರ್ ಕೆಲಸ. ಸಮಸ್ಯೆ, ಬಹಳಷ್ಟು ಸಮಸ್ಯೆ ಈಗಲೂ ಎದುರಿಸ್ತಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಆನೆ ಕಾಟ ಬೇರೆ ಜಾಸ್ತಿ ಆಗಿದೆ.
ಆನೆ ಕಾಟ.
ಆಲ್ರೆಡಿ ಮೂರರಿಂದ ಒಂದು ಐದು ಜನಷ್ಟು ತೀರಿ ಹೋಗಿದ್ದಾರೆ ಈಗ ಆನೆ ಕಾಟದಲ್ಲಿ. ಜಾಸ್ತಿ ಆಗಿದೆ ಅದು. ಎಲ್ಲ ನಮ್ಮ ತಂದೆ ಊರಿಗೆ ಬಂದಿತ್ತು ಮೊನ್ನೆ. ಸೊ ಆ ಹಳ್ಳೀಲಿ ಯಾವತ್ತೂ ಅವರು ಆನೆನ ರೋಡಲ್ಲಿ ನೋಡಿರಲಿಲ್ಲ. ಈಗ ಅದು ರೋಡಲ್ಲೇ ಬಂದು ಅವ್ರಿಗೆ ಮನೆಯಿಂದ ಹೊರಗೆ ಬರೋಕ್ಕೆ ಸಮಸ್ಯೆ ಆಗ್ತಿದೆ. ಸೊ ಅದೇ ರೀತಿ ಬೇರೆ ಬೇರೆ ನಮ್ಮದು ಈ ಹಳದಿ ರೋಗದಿಂದ, ಅಡಿಕೆ ರೋಗದಿಂದ ಸುಮಾರು ಜನ ಅಡಿಕೆ ಮರಗಳೆಲ್ಲ ನಷ್ಟ ಆಗಿದೆ. ಸೊ ಅವ್ರಿಗೆ ಏನಾದರೂ ಅದೆಲ್ಲ ನನಗೂ ಗಮನಕ್ಕೂ ಬರ್ತಾ ಇತ್ತು. ಆದರೆ ನನಗೆ ಅದ್ರ ಬಗ್ಗೆ ಹೇಳ್ದಂಗೆ ಧ್ವನಿ ಏರಿಸಲು ನನಗೊಂದು ಅವಕಾಶ ಇರಲಿಲ್ಲ. ಸೊ ಈಗ ನಾನೇ ಸದನದಲ್ಲಿ ಅದ್ರ ಬಗ್ಗೆ ಎಲ್ಲ ಮಾತಾಡೋ ಒಂದು ಅವಕಾಶ ಸಿಕ್ಕಿದೆ. ಮತ್ತು ನಮ್ಮ ಮಲೆನಾಡು ಭಾಗದ ಬೇರೆ ಬೇರೆ ಏನು ಸಮಸ್ಯೆ ಇದೆ, ಅದಕ್ಕೂ ಕೂಡ ನಾನು ಸ್ಪಂದನೆ ಮಾಡಿ ನನ್ನ ಕೈಲಾದಷ್ಟು ಸಹಾಯ ಖಂಡಿತ ಮಾಡ್ತೀನಿ.
Aarti Krishna Madam for being a member of Legislative Council from 2025. We are all from family side, all of my brothers, sisters are very happy about this. And her dad and my dad was MLA since 72. And about Aarti Krishna, there are a lot to be spoken, but since we don't have much time, I can tell some few words. As you say, in India, there is no much women who can work in internationally. Example, what can I tell you is, since she was working in abroad as a foreign embassy, in Indian embassy. So you know nowadays in India what people are facing in US, recently in Australia, and each and every country. We don't know next another 5 years, 8, 10 years what is going to happen, whether all the people who are working in abroad coming back. So this is the right time which government has given a chance to such a wonderful woman and entrepreneur and leadership quality. We are very happy for that. So because see, social media is so wide now, we see each and every day news, and when madam is there in a good experience from last 20 years in abroad, 100% not only for Karnataka state, she can also serve for all over India and worldwide. I wish again very good, best of luck for the future. Thank you very much.